ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಕೃಷ್ಣನು ಧರ್ಮರಾಜನಿಗೆ ಜರಾಸಂಧನ ಉತ್ಪತ್ತಿ ಮೊದಲಾದ ವೃತ್ತಾಂತಗಳನ್ನು ಹೇಳತೊಡಗಿದುದು. ಸಂತತಿಯಿಲ್ಲದ ಬೃಹತ್ ಬೃಹದ್ರಮ ಬೃಹದ್ರಥನು ಅಥವಾ ಬೃಹದ್ರವನು ತಪೋವನಕ್ಕೆ ಹೋಗಿ ಅಲ್ಲಿ ಚಂಡಕೌಶಿಕ ಮುನಿಯ ಪ್ರಭಾವದಿಂದ ಒಂದು ಮಾವಿನ ಹಣ್ಣನ್ನು ಪಡೆದು ಅದನ್ನು ತನ್ನ ಇಬ್ಬರು ಹೆಂಡತಿಯರಿಗೆ ಹಂಚಿಕೊಟ್ಟುದು. ಒಂದೇ ಗರ್ಭವು ಆ ಇಬ್ಬರು ಪತ್ನಿಯರಲ್ಲಿ ಎರಡು ಹೋಳಾಗಿ ಹುಟ್ಟಲು ಜರೆಯೆಂಬ ರಾಕ್ಷಸಿಯು ಅವುಗಳನ್ನು ಜೋಡಿಸಿದುದು ಎಂಬ ಹದಿನೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಕೃಷ್ಣನು ಧರ್ಮರಾಜನನ್ನು ಕುರಿತು, ಧರ್ಮಪುತ್ರ, ಈ ಅರ್ಜುನನು ಭರತ ವಂಶದಲ್ಲಿ ಹುಟ್ಟಿದುದಕ್ಕೂ ಕುಂತಿಯ ಮಗನಾದುದಕ್ಕೂ ತಕ್ಕ ಧೀರ ಸ್ವಭಾವವನ್ನೇ ತನ್ನ ಮಾತಿನಿಂದ ತೋರಿಸಿದನು. ಮರಣವು ಯಾವಾಗ ಹೇಗೆ ಬರುವುದು ಎಂಬುದನ್ನು ಯಾರೂ ಕಾಣರು. ನಮ್ಮ ಮರಣವು ಹಗಲೋ ಅಥವಾ ರಾತ್ರಿಯೋ ಅದೊಂದನ್ನು ನಾವು ಕಾಣೆವು. ಅಲ್ಲದೆ ಯುದ್ಧಕ್ಕೆ ಹೋಗದೆ ಹಿಂಜರಿಯುವುದರಿಂದ ಮರಣವನ್ನು ತಪ್ಪಿಸಿಕೊಳ್ಳಬಹುದೆಂದು ನಾನು ಇದುವರೆಗೆ ಕೇಳಿದುದಿಲ್ಲ. ಆದುದರಿಂದ ಶಾಸ್ತ್ರಸಮ್ಮತವಾದ ಕೀರ್ತಿಯನ್ನು ಹಿಡಿದು ಶತ್ರುಗಳನ್ನು ಸಾಧಿಸುವುದಕ್ಕೆ ಯತ್ನಿಸಬೇಕಾದುದೇ ಮನುಷ್ಯನ ಕರ್ತವ್ಯವು. ಇದರಿಂದ ಮನುಷ್ಯನ ಮನಸ್ಸಿಗೆ ತೃಪ್ತಿಯಾದರೂ ಉಂಟು. ಅಪಾಯರಹಿತಗಳಾದ ಒಳ್ಳೆ ಉಪಾಯಗಳನ್ನು ಅವಲಂಬಿಸಿ ಕಾರ್ಯವನ್ನು ಉಪಕ್ರಮಿಸುವುದು ಜಯ ಕಾರಣವು. ಉಭಯ ಪಕ್ಷದವರು ಇಂತಹ ಉಪಾಯಗಳನ್ನೇ ಹಿಡಿದು ಹೋದರೂ ಅವರ ಅದರಿಂದ ಉಂಟಾಗುವ ಜಯವಾಗಲಿ ಅಪಜಯವಾಗಲಿ ಇಬ್ಬರಿಗೂ ಸಮಾನವಾಗಿರಲಾರದು. ಏಕೆಂದರೆ ಸೋಲು ಅಥವಾ ಗೆಲುವೆಂಬುದು ಇಬ್ಬರಿಗೂ ಸಮವಾಗಿ ಲಭಿಸದು. ಆದರೆ ಉಪಾಯವು ನೀತಿಯೂ ಇಲ್ಲದ ಕಾರ್ಯಾರಂಭವಾದರೋ ಎಂದಿದ್ದರೂ ಅಪಜಯಕ್ಕೆ ಕಾರಣವೆಂಬುದು ನಿಶ್ಚಯವು. ಉಭಯ ಪಕ್ಷದವರು ನೀತಿ ಉಪಾಯ ಮೊದಲಾದವುಗಳಲ್ಲಿ ಸಮಾನ ಬಲವುಳ್ಳವರಾಗಿದ್ದಾಗ ಜಯಾಪಜಯಗಳೇನು ಸಂದೇಹಾಸ್ಪದವೇ. ಜಯವೆಂಬುದು ಇಬ್ಬರಿಗೂ ದೊರೆಯಲಾರದು. ಆದುದರಿಂದ ಈಗಲೇ ನಾವು ನೀತಿ ಬಲದಿಂದ ಶತ್ರು ದೇಶವನ್ನು ಮುತ್ತಿ ನದಿ ಪ್ರವಾಹದ ವೇಗವು ತೀರ ವೃಕ್ಷಗಳನ್ನು ಹೇಗೋ ಹಾಗೆ ಆ ಶತ್ರುವನ್ನು ಮುರಿದು ಕಾರ್ಯ ಜಯವನ್ನೇಕೆ ಹೊಂದಬಾರದು? ನಮ್ಮಲ್ಲಿರುವ ನ್ಯೂನತೆಗಳೇನನ್ನು ಹೊರಪಡಿಸದೆ ಒಳ್ಳೆಯ ಅವಕಾಶವನ್ನು ನೋಡಿ ಶತ್ರುಗಳ ಮೇಲೆ ಬಿದ್ದರೆ ನಮಗೇಕೆ ಜಯವುಂಟಾಗಬಾರದು? ಒಳ್ಳೆಯ ಬಲಾಢ್ಯರು ಪ್ರಬಲ ಸೈನ್ಯವುಳ್ಳವರು ಆದ ಶತ್ರುಗಳೊಡನೆ ಯುದ್ಧಕ್ಕೆ ನಿಲ್ಲಬಾರದೆಂಬುದೇನೋ ಬುದ್ಧಿವಂತರ ನೀತಿಯೇ. ಅದು ನನಗೂ ಸರಿಯೆಂದು ತೋರಿದೆ. ಆದುದರಿಂದ ಈಗ ನಾವು ಬೇರೆ ಯಾರಿಗೂ ತಿಳಿಯದಂತೆ ಶತ್ರುಗಳ ನಿವಾಸವನ್ನು ಪ್ರವೇಶಿಸಿ ಅವರ ಸ್ಥಳವನ್ನು ಆಕ್ರಮಿಸಿಕೊಂಡರೆ ನಿರಪಾಯವಾಗಿ ಕಾರ್ಯ ಜಯವನ್ನು ಪಡೆಯಬಹುದು. ಅದರಿಂದ ನಾವೇನು ದೋಷಭಾಗಿಗಳಾಗಲಾರೆವು.
ಪಂಚಭೂತಗಳ ಸಮುದಾಯ ರೂಪವಾದ ದೇಹವನ್ನು ಅಂತರಾತ್ಮವಾದ ಜೀವವೊಂದೇ ಧರಿಸಿರುವಂತೆ ಪುರುಷರಲ್ಲಿ ಮೇಲೆನಿಸಿದ ಆ ಜರಾಸಂಧನು ತಾನೊಬ್ಬನೇ ಸಕಲೈಶ್ವರ್ಯವನ್ನು ಅನುಭವಿಸುತ್ತಿರುವನು. ಅವನಿಗೆ ಕ್ಷೀಣತೆ ಎಂಬುದನ್ನೇ ನಾನು ಕಾಣಲಿಲ್ಲ. ನಮ್ಮ ಜ್ಞಾತಿಗಳನ್ನು ರಕ್ಷಿಸುವುದಕ್ಕಾಗಿ ಅವನನ್ನು ನಾವು ಯುದ್ಧದಲ್ಲಿ ಕೊಂದರೂ ಅಥವಾ ಅವನ ಕಡೆಯವರಿಂದ ನಾವೇ ಹತರಾದರೂ ನಮಗೆ ಸ್ವರ್ಗವುಂಟು ಎಂದನು. ಆಗ ಧರ್ಮರಾಜನು, ಕೃಷ್ಣ, ಆ ಜರಾಸಂಧನೆಂಬುವನು ಯಾವನು? ಅವನ ವೀರ್ಯವು ಪರಾಕ್ರಮವು ಎಂಥದು? ಅಗ್ನಿ ಸಮಾನನಾದ ನಿನ್ನ ಮೇಲೆ ಬಿದ್ದರೂ ಅವನು ಬೆಂಕಿಯಲ್ಲಿ ಬಿದ್ದ ಮಿಡತೆಯಂತೆ ಇನ್ನೂ ಸಾಯದಿರುವನಲ್ಲ. ಅವನಿಗೆ ಅಂತಹ ಶಕ್ತಿಯು ಹೇಗೆ ಬಂದಿತು ಎಂದನು. ಅದಕ್ಕೆ ಆ ಕೃಷ್ಣನು, ಓ ರಾಜ, ಆ ಜರಾಸಂಧನ ಬಲಪರಾಕ್ರಮಗಳೆಂತವೆಂಬುದನ್ನು ಅವನು ನಮಗೆ ಅನೇಕ ವಿಧವಾಗಿ ಕೆಡುಕನ್ನು ಮಾಡಿದರು ನಾನು ಅವನನ್ನು ಕೊಲ್ಲದೆ ಉಪೇಕ್ಷೆ ಮಾಡಿ ಬಿಟ್ಟಿರುವುದಕ್ಕೂ ಕಾರಣವನ್ನು ತಿಳಿಸುವೆನು. ಹಿಂದೆ ಮಗಧ ದೇಶಕ್ಕೆ ಅಧಿಪತಿಯಾದ ಬೃಹದ್ರಥನೆಂಬ ರಾಜನಿದ್ದನು. ಅವನು ಮಹಾಬಲಾಢ್ಯನಾಗಿ ಮೂರು ಅಕ್ಷೌಹಿಣಿ ಸೈನ್ಯಗಳಿಗೆ ಅಧಿಪತಿಯೆನಿಸಿಕೊಂಡು ಯುದ್ಧದಲ್ಲಿ ತನಗೆ ಸಮಾನರಿಲ್ಲವೆಂದು ಬಹಳ ಹೆಮ್ಮೆಗೊಂಡಿದ್ದನು. ಬಹಳ ರೂಪವಂತನಾಗಿಯೂ ಎಣೆಯಿಲ್ಲದ ವೀರ್ಯವುಳ್ಳವನಾಗಿಯೂ ಇದ್ದನು. ಮತ್ತು ಅವನು ಒಳ್ಳೆ ಶ್ರೀಮಂತನು. ಅವನು ಶತಕ್ರತುವಾದ ದೇವೇಂದ್ರನಂತೆ ಸದಾ ಯಜ್ಞದೀಕ್ಷೆಯನ್ನು ವಹಿಸಿ ಯಾಗ ಚಿಹ್ನೆಗಳಿಂದ ಬೆಳಗುತ್ತಿದ್ದವನು. ಅವನು ತೇಜಸ್ಸಿನಲ್ಲಿ ಸೂರ್ಯನಿಗೂ, ತಾಳ್ಮೆಯಲ್ಲಿ ಭೂಮಿಗೂ, ಕೋಪದಲ್ಲಿ ಯಮನಿಗೂ, ಧನ ಸಂಪತ್ತಿನಲ್ಲಿ ಕುಬೇರನಿಗೂ ಸಮಾನನೆನಿಸಿ ಮಗಧ ರಾಜ್ಯದ ಗಿರಿವ್ರಜದಲ್ಲಿ ತನ್ನ ರಾಜ್ಯವನ್ನು ನಡೆಸುತ್ತಿದ್ದನು. ಸೂರ್ಯನ ಕಿರಣಗಳು ಹೇಗೋ ಹಾಗೆ ಅವನ ಉತ್ತಮ ಗುಣಗಳು ಸಮಸ್ತ ಭೂಮಿಯನ್ನು ವ್ಯಾಪಿಸಿದ್ದವು. ಅವನು ಕಾಶಿರಾಜನಿಗೆ ಅವಳಿ ಮಕ್ಕಳಾಗಿ ಹುಟ್ಟಿದ ಇಬ್ಬರು ಕನ್ಯೆಯರನ್ನು ಮದುವೆ ಮಾಡಿಕೊಂಡನು. ರೂಪದಲ್ಲಿಯೂ ಸಂಪತ್ತಿನಲ್ಲಿಯೂ ಮೇಲೆನಿಸಿದ ಆ ರಾಜಕನ್ಯೆಯರಿಬ್ಬರನ್ನು ಮದುವೆಯಾಗುವಾಗ ಆ ಬೃಹದ್ರಥನು ಅವರಿಬ್ಬರನ್ನು ತಾನು ಸರ್ವ ವಿಧದಲ್ಲಿಯೂ ಸಮಾನವಾಗಿ ನೋಡುತ್ತಾ ನಿಷ್ಪಕ್ಷಪಾತವಾಗಿ ವರ್ತಿಸುವುದಾಗಿ ಅವರ ಮುಂದೆ ಪ್ರತಿಜ್ಞೆ ಮಾಡಿಕೊಟ್ಟನು. ಎರಡು ಹೆಣ್ಣಾನೆಗಳೊಡಗೂಡಿದ ಆನೆಯ ಸಲಗದಂತೆಯೂ ಗಂಗಾ ಯಮುನಾ ನದಿಗಳ ನಡುವೆ ಮೂರ್ತಿಮತ್ತಾದ ಸಮುದ್ರದಂತೆಯೂ ಅವನು ಆ ಇಬ್ಬರು ಪತ್ನಿಯರ ನಡುವೆ ಶೋಭಿಸುತ್ತಿದ್ದನು. ಆ ಇಬ್ಬರು ಪತ್ನಿಯರೊಡನೆ ವಿಷಯ ಸುಖದಲ್ಲಿ ಮುಳುಗಿದ್ದ ಅವನಿಗೆ ಯೌವನ ಕಾಲವು ಕಳೆಯುತ್ತಾ ಬಂದರೂ ಅವನಿಗೆ ಯಾವಳೊಬ್ಬಳಲ್ಲಿಯೂ ವಂಶೋದ್ಧಾರಕನಾದ ಪುತ್ರನು ಹುಟ್ಟಲಿಲ್ಲ. ಸಂತಾನಾರ್ಥಿಯಾಗಿ ಅವನು ಅನೇಕ ಹೋಮಗಳನ್ನು, ಪುತ್ರಕಾಮೇಷ್ಟಿ ಮೊದಲಾದ ಇಷ್ಟಿಗಳನ್ನು, ಇನ್ನೂ ಬೇರೆ ಬೇರೆ ಅನೇಕ ಮಂಗಳ ಕಾರ್ಯಗಳನ್ನು ನಡೆಸಿದನು. ಆಗಲೂ ಅವನಿಗೆ ಸಂತಾನವಾಗಲಿಲ್ಲ. ಇದಕ್ಕಾಗಿ ಅವನು ವಿರಕ್ತಿಯಿಂದ ರಾಜ್ಯವನ್ನು ಬಿಟ್ಟು ಆ ಪತ್ನಿಯರೊಡನೆ ತಪೋವನಕ್ಕೆ ಹೊರಟು ಹೋದನು.
ಅವನನ್ನು ಪ್ರಜೆಗಳು ನಿರ್ಬಂಧಿಸಿ ತಡೆದರೂ ಅವನು ಕೇಳದೆ ಹೋದನು. ಅವನು ಹೋದ ತಪೋವನದಲ್ಲಿ ಗೌತಮ ಕುಲದಲ್ಲಿ ಹುಟ್ಟಿದ ಮಹಾತ್ಮನಾದ ಅಕ್ಷಿವಂತನ ಮಗನಾದ ಚಂಡಕೌಶಿಕನೆಂಬ ಮಹರ್ಷಿಯೊಬ್ಬನಿರುವನೆಂದು, ಅವನು ದೊಡ್ಡ ತಪಸ್ವಿಯೆಂದು, ಉದಾರ ಸ್ವಭಾವವುಳ್ಳವನೆಂದು ಇವನು ಕೇಳಿದ್ದನು. ಇವನು ತಪೋವನಕ್ಕೆ ಹೋಗಿ ಸೇರುವಷ್ಟರಲ್ಲಿ ಆ ಮಹರ್ಷಿಯೇ ಸಂಚಾರ ವಶದಿಂದ ಆಕಸ್ಮಿಕವಾಗಿ ಬಂದು ಈ ಬೃಹದ್ರಥನು ಬರುತ್ತಿದ್ದ ದಾರಿಯಲ್ಲಿ ಒಂದು ಮರದ ಕೆಳಗೆ ಕುಳಿತಿದ್ದನು. ಆಗ ಈ ಮಗಧ ರಾಜನು ತನ್ನ ಪತ್ನಿಯರೊಡನೆ ಅವನ ಬಳಿಗೆ ಹೋಗಿ ಅವನನ್ನು ತನ್ನ ಸರ್ವ ಪ್ರಯತ್ನದಿಂದಲೂ ಸತ್ಕರಿಸಿ ಸಂತೋಷಗೊಳಿಸಿದನು. ಆ ಮಹರ್ಷಿಯು ಈ ಬೃಹದ್ರಥನನ್ನು ಪ್ರಿಯವಾಕ್ಯಗಳಿಂದ ಯಥೋಚಿತವಾಗಿ ಆದರಿಸಿದನು. ಆಮೇಲೆ ರಾಜನು ಆ ಮಹರ್ಷಿಯ ಅನುಮತಿಯಿಂದ ಅವನ ಸಮೀಪದಲ್ಲಿ ಕುಳಿತನು. ಆಗ ಸತ್ಯಸಂಧನು ಧೀರನು ಆದ ಆ ಚಂಡಕೌಶಿಕ ಮುನಿಯು ರಾಜನನ್ನು ಕುರಿತು ಸುಪತ್ನೀಕನಾಗಿ ಬ್ರಾಹ್ಮಣರೊಡನೆ ಈ ತಪೋವನಕ್ಕೆ ಬರಲು ಕಾರಣವೇನೆಂದು ವಿಚಾರಿಸಿದನು. ಅದಕ್ಕೆ ಆ ರಾಜನು, ಹೇ ಭಗವಾನ್, ನನಗೆ ಸಂತಾನವಿಲ್ಲ. ಪುತ್ರನಿಲ್ಲದ ಮೇಲೆ ಈ ಮುಪ್ಪಿನಲ್ಲಿ ನನಗೆ ರಾಜ್ಯದಿಂದೇನು? ಆದುದರಿಂದ ನಾನು ಪತ್ನಿ ಸಮೇತನಾಗಿ ಈ ವನದಲ್ಲಿ ತಪಸ್ಸನ್ನು ಮಾಡುತ್ತಿರಬೇಕೆಂದು ಬಂದೆನು. ಸಂತತಿ ಇಲ್ಲದವನಿಗೆ ಕೀರ್ತಿಯಿಲ್ಲ. ಅವನು ಮಾಡತಕ್ಕ ಸ್ವಧಾದಿ ಅಂದರೆ ಪಿತೃಶ್ರಾದ್ದಾದಿ ಕರ್ಮಗಳು ಅಕ್ಷಯ ಫಲವನ್ನು ಕೊಡಲಾರವು ಎಂದನು. ಆಗ ಮಹಾಮುನಿಯು ಅವನಲ್ಲಿ ಕನಿಕರದಿಂದ, ರಾಜೇಂದ್ರ, ನಿನ್ನ ಗುಣಕ್ಕಾಗಿ ಸಂತೋಷಪಟ್ಟೆನು. ನಿನಗೆ ಬೇಕಾದ ವರವನ್ನು ಕೇಳು, ಕೊಡುವೆನು ಎಂದನು. ಆಗ ಆ ರಾಜನು ಸಂತಾನದಲ್ಲಿ ನಿರಾಶೆ ಹೊಂದಿ ಕೊರಗಿ ಕಣ್ಣೀರು ಬಿಡುತ್ತಾ ವ್ಯಸನದಿಂದ ಗದ್ಗದ ಸ್ವರದೊಡನೆ, ಮುನೀಂದ್ರ, ಭಾಗ್ಯಹೀನನಾದ ನಮಗೆ ನನಗೆ ವರಗಳಿಂದೇನು? ಮಕ್ಕಳಿಲ್ಲದೆ ನಿರಾಶೆಯಿಂದ ಪತ್ನಿ ಸಮೇತನಾಗಿ ತಪೋವನಕ್ಕೆ ಬಂದಿರುವ ನನಗೆ ಇನ್ನು ರಾಜ್ಯದಿಂದಾದರೂ ಆಗಬೇಕಾದುದೇನಿದೆ ಎಂದನು. ಈ ಮಾತನ್ನು ಕೇಳಿ ಚಂಡಕೌಶಿಕ ಮುನಿಗೆ ಇನ್ನೂ ಹೆಚ್ಚಾಗಿ ಮನಸ್ಸು ಕರಗಿತು. ಸುಮ್ಮನೆ ಧ್ಯಾನಪರನಾಗಿ ಅದೇ ಮಾವಿನ ಮರದ ಕೆಳಗೆ ಕುಳಿತು ಮೇಲೆ ನೋಡುತ್ತಿದ್ದನು. ಹೀಗೆ ಕುಳಿತಿರುವಾಗಲೇ ಆ ಮರದಿಂದ ಚೆನ್ನಾಗಿ ಮಾಗಿದ ಮತ್ತು ಗಿಳಿಗಳಾಗಲಿ ಕಪಿಗಳಾಗಲಿ ಕಚ್ಚದೆ ಪೂರ್ಣವಾದ ಒಂದು ಮಾವಿನ ಹಣ್ಣು ಇವನ ಮಡಿಲಲ್ಲಿ ಬಿದ್ದಿತು. ಆಗ ಆ ಮಹರ್ಷಿಯು ಆ ಹಣ್ಣನ್ನು ಕೈಗೆತ್ತಿಕೊಂಡು ಧ್ಯಾನದಿಂದ ಅದನ್ನು ಅಭಿಮಂತ್ರಿಸಿ ರಾಜನನ್ನು ಕುರಿತು, ರಾಜೇಂದ್ರ, ಇನ್ನು ನಿನ್ನ ಕೋರಿಕೆಯು ಕೈಗೂಡಿತೆಂದು ತಿಳಿ. ನೀನು ನಿನ್ನ ರಾಜ್ಯಕ್ಕೆ ಹಿಂತಿರುಗಿ ಹೋಗು. ಇದು ಈ ಫಲವನ್ನು ಗ್ರಹಿಸು. ಇದೇ ನಿನಗೆ ಪುತ್ರನೆಂದು ತಿಳಿ. ಇನ್ನು ನಿನ್ನ ತಪಃಪ್ರಯತ್ನವನ್ನು ಬಿಟ್ಟು ಧರ್ಮದಿಂದ ರಾಜ್ಯವನ್ನು ಪಾಲಿಸುತ್ತಿರು.
ಕ್ಷತ್ರಿಯನಿಗೆ ಪ್ರಜಾಪಾಲನಕ್ಕಿಂತಲೂ ದೊಡ್ಡ ಧರ್ಮವಿಲ್ಲ. ರಾಜ್ಯದಲ್ಲಿ ಇದ್ದುಕೊಂಡೇ ನಾನಾ ವಿಧ ಯಜ್ಞಗಳನ್ನು ನಡೆಸು. ಸೋಮರಸದಿಂದ ಇಂದ್ರನನ್ನು ತೃಪ್ತಿಗೊಳಿಸು. ಈ ಫಲದ ಪ್ರಭಾವದಿಂದ ನೀನು ಪುತ್ರನೊಬ್ಬನನ್ನು ಪಡೆಯುವೆ. ಆ ಪುತ್ರನನ್ನು ರಾಜ್ಯದಲ್ಲಿ ಇರಿಸಿದ ಮೇಲೆ ನೀನು ತಪಸ್ಸಿಗಾಗಿ ಇದೇ ಆಶ್ರಮಕ್ಕೆ ಬರಬಹುದು. ನಾನು ನಿನ್ನ ಮಗನಿಗೆ ಬ್ರಾಹ್ಮಣ ಭಕ್ತಿ, ಯುದ್ಧದಲ್ಲಿ ಯಾರಿಗೂ ಸೋಲದಂತಹ ಪರಾಕ್ರಮ, ಅಪಾರ ಬುದ್ಧಿ, ಅತಿಥಿಗಳಲ್ಲಿ ಪ್ರೀತಿ, ದೀನ ರಕ್ಷಣೆ, ಎಣೆಯಿಲ್ಲದ ದೇಹಬಲ, ಶಾಶ್ವತವಾದ ಕೀರ್ತಿ, ಪ್ರಜಾನುರಾಗ ಎಂಬಿ ಎಂಟು ವರಗಳನ್ನು ಕೊಟ್ಟಿರುವೆನು. ನಿನ್ನ ಕೋರಿಕೆಯು ಕೈಗೂಡಿತಷ್ಟೇ ಎಂದನು. ಒಡನೆಯೇ ರಾಜನು ಸಂತೋಷದಿಂದ ಆ ಮಹರ್ಷಿಯ ಅನುಮತಿಯನ್ನು ಪಡೆದು ತನ್ನ ಪತ್ನಿಯರೊಡನೆ ತನ್ನನ್ನು ಬಿಡಲಾರದೆ ಹಿಂಬಾಲಿಸಿ ಬಂದ ಪುರಜನರೊಡನೆಯೂ ತನ್ನ ರಾಜಧಾನಿಗೆ ಹಿಂತಿರುಗಿ ಬಂದನು. ಆಮೇಲೆ ಆ ರಾಜನು ಒಂದು ಸುಸಮಯವನ್ನು ನೋಡಿ ಆ ಮಾವಿನ ಹಣ್ಣನ್ನು ಪತ್ನಿಯರಿಬ್ಬರಿಗೂ ಸಮವಾಗಿ ಹಂಚಿಕೊಟ್ಟನು. ವಿವಾಹ ಕಾಲದಲ್ಲಿ ತಾನು ಆ ಇಬ್ಬರಲ್ಲಿಯೂ ನಿಷ್ಪಕ್ಷಪಾತವಾಗಿ ವರ್ತಿಸುವುದಾಗಿ ಪ್ರತಿಜ್ಞೆ ಮಾಡಿಕೊಟ್ಟಿದ್ದಂತೆ ಆ ಹಣ್ಣನ್ನು ಅವರಿಬ್ಬರಿಗೂ ಕೊಡಲು, ಕಾಲ ವೈಪರೀತ್ಯದಿಂದಲೂ ಆ ಮಹರ್ಷಿಯಲ್ಲಿರುವ ಗೌರವ ಬುದ್ಧಿಯಿಂದಲೂ ಆ ರಾಜಪತ್ನಿಯರಿಬ್ಬರು ಅದನ್ನು ಸಮಭಾಗವಾಗಿ ಮಾಡಿ ಭಕ್ಷಿಸಿದರು. ಮುಂದೆ ಇದು ಅನರ್ಥ ಕಾರಣವಾಗಿ ಪರಿಣಮಿಸಬೇಕಾದ ವಿಧಿ ಇದ್ದುದರಿಂದಲೂ ಆ ಮಹರ್ಷಿಯ ಮಾತು ಸತ್ಯವಾದುದರಿಂದಲೂ ಆ ಪತ್ನಿಯರಿಬ್ಬರಲ್ಲಿಯೂ ಏಕಕಾಲದಲ್ಲಿ ಗರ್ಭವು ತಲೆದೋರಿತು. ಇದನ್ನು ನೋಡಿ ಬೃಹದ್ರಥ ರಾಜನಿಗೆ ತನಗೆ ಎರಡು ಮಕ್ಕಳಾಗುವರು ಎಂಬ ದ್ವಿಗುಣವಾದ, ಅಂದರೆ ಇಮ್ಮಡಿಯಾದ ಸಂತೋಷವುಂಟಾಯಿತು. ಆಮೇಲೆ ಸಕಾಲದಲ್ಲಿ ಇಬ್ಬರಿಗೂ ಪ್ರಸವವಾಯಿತು. ಆದರೇನು, ಒಂದೇ ಪುರುಷ ಶರೀರವು ಎರಡು ಸಮಭಾಗವಾಗಿ ಒಬ್ಬೊಬ್ಬರಲ್ಲಿ ಒಂದೊಂದು ಅರ್ಧ ಭಾಗವು ಹುಟ್ಟಿತು. ಒಂದೇ ಕೈ, ಒಂದೇ ಕಾಲು, ಅರ್ಧ ಹೊಟ್ಟೆ, ಅರ್ಧ ಮುಖ, ಹೀಗೆ ಒಂದೇ ಶರೀರದ ಎರಡು ತುಂಡುಗಳು ಬೇರೆ ಬೇರೆಯಾಗಿ ತಮ್ಮ ಗರ್ಭದಿಂದ ಹುಟ್ಟಿದುದನ್ನು ಕಂಡು ಆ ಸ್ತ್ರೀಯರಿಬ್ಬರು ಬೆಚ್ಚಿ ಬೆರಗಾದರು. ಸಹೋದರಿಯರಾದ ಆ ರಾಜಪತ್ನಿಯರಿಬ್ಬರು ಭಯದಿಂದ ಒಬ್ಬರ ಮುಖವನ್ನೊಬ್ಬರು ನೋಡುತ್ತಾ ಮುಂದೇನು ಮಾಡಬೇಕೆಂದಾಲೋಚಿಸಿ ಅದಕ್ಕೆ ಜೀವವಿದ್ದಾಗಲೇ ಆ ದೇಹ ಭಾಗಗಳೆರಡನ್ನು ವ್ಯಸನದಿಂದ ನಿರಾಕರಿಸಿಬಿಟ್ಟರು. ಆಮೇಲೆ ಅವರ ದಾದಿಯರಿಬ್ಬರು ಆ ಶರೀರ ಭಾಗಗಳೆರಡನ್ನು ಒಂದು ಬಿಳಿ ಬಟ್ಟೆಯಲ್ಲಿ ಚೆನ್ನಾಗಿ ಮುಚ್ಚಿಕೊಂಡು ಅಂತಃಪುರದ ಬಾಗಿಲಿನಿಂದ ಹೊರಗೆ ತಂದು ಯಾರಿಗೂ ತಿಳಿಯದಂತೆ ನಾಲ್ಕು ಬೀದಿಗಳು ಕೂಡುವ ಒಂದು ಚೌಕದಲ್ಲಿ ಬಿಸಾಡಿ ಹಿಂತಿರುಗಿ ಅಂತಃಪುರಕ್ಕೆ ಹೋಗಿ ತಾವು ಮಾಡಿ ಬಂದ ಕೆಲಸವನ್ನು ತಮ್ಮ ತಮ್ಮ ಅರಸಿಯರಿಗೆ ಬೇರೆ ಬೇರೆಯಾಗಿ ತಿಳಿಸಿದರು.
ಆಮೇಲೆ ಇತ್ತಲಾಗಿ ಆ ಬೀದಿಯ ಚೌಕದಲ್ಲಿ ಬಿದ್ದಿದ್ದ ಶರೀರದ ಹೋಳುಗಳು ಆ ರಾತ್ರಿ ಸಂಚಾರ ವಶದಿಂದ ಅದೇ ದಾರಿಯಾಗಿ ಬರುತ್ತಿದ್ದ ನರಮಾಂಸ ಭಕ್ಷಿಣಿಯಾದ ಜರೆಯೆಂಬ ರಾಕ್ಷಸಿಯೊಬ್ಬಳ ಕಣ್ಣಿಗೆ ಬಿದ್ದವು. ಅವಳು ಆ ಎರಡು ಹೋಳುಗಳನ್ನು ಆಸೆಯಿಂದ ಕೈಗೆತ್ತಿಕೊಂಡು ಅವುಗಳನ್ನು ಸುಲಭವಾಗಿ ಸಾಗಿಸಿಕೊಂಡು ಹೋಗುವುದಕ್ಕೆ ಅನುಕೂಲಿಸುವಂತೆ ಆ ಹೋಳುಗಳೆರಡನ್ನು ಒಂದಾಗಿ ಸೇರಿಸಿ ಸರಿ ಮಾಡಿಟ್ಟುಕೊಂಡಳು. ದೈವ ಬಲದಿಂದ ಪ್ರೇರಿತಳಾದ ಆ ರಾಕ್ಷಸಿಯು ಆ ಹೋಳುಗಳನ್ನು ಜೋಡಿಸಿದೊಡನೆ ಅವೆರಡೂ ಒಂದಾಗಿ ಸೇರಿಕೊಂಡು ವೀರನಾದ ಒಂದು ರಾಜಕುಮಾರನಂತೆ ಕಾಣಿಸಿತು. ಅದನ್ನು ನೋಡಿ ಆ ರಾಕ್ಷಸಿಯು ಆಶ್ಚರ್ಯದಿಂದ ಬೆರಗಾದಳು. ಅಲ್ಲದೆ ವಜ್ರದಂತೆ ದೃಢದೇಹವುಳ್ಳ ಆ ಶಿಶುವನ್ನು ಎತ್ತಿಕೊಂಡು ಹೋಗುವುದಕ್ಕೆ ಅವಳಿಗೆ ಅಸಾಧ್ಯವಾಯಿತು. ಮತ್ತು ಆ ಶಿಶುವು ಕೆಂಪಾದ ಅಂಗೈಯುಳ್ಳ ತನ್ನ ಮುಷ್ಟಿಯನ್ನು ಬಾಯಲ್ಲಿಟ್ಟುಕೊಂಡು ರೋದಿಸತೊಡಗಿದಾಗ ಮಳೆಗಾಲದ ಮೇಘವು ಗುಡುಗಿದಂತೆ ಶಬ್ದವಾಯಿತು. ಮಗುವು ರೋಧಿಸಿದ ಆ ಮಹಾಧ್ವನಿಯು ರಾಜನಿಗೂ ಅವನ ಅಂತಃಪುರದಲ್ಲಿದ್ದ ಸ್ತ್ರೀಯರೆಲ್ಲರಿಗೂ ಕೇಳಿಸಿತು. ಆಗ ಅಲ್ಲಿದ್ದ ಸ್ತ್ರೀಯರು ಬೃಹದ್ರಥ ರಾಜನು ಆ ಧ್ವನಿಯನ್ನು ಕೇಳಿ ಬೆಚ್ಚರಗೊಂಡು ಓಡಿ ಬಂದರು. ಸಂತಾನದಲ್ಲಿ ನಿರಾಶೆ ಹೊಂದಿದ್ದ ಆ ರಾಜಪತ್ನಿಯರಿಬ್ಬರೂ ಕೂಡ ತೊರೆಯಕ್ಕುವ ಸ್ತನಗಳೊಡನೆ ಆತುರದಿಂದ ಓಡಿ ಬಂದರು. ಆಗಲೇ ಪ್ರಸವಿಸಿ ಇನ್ನೂ ಹಸಿ ಮೈಯುಳ್ಳ ಬಾಣಂತಿಯರಿಬ್ಬರೊಡನೆ ರಾಜನು ಆತುರವಾಗಿ ಓಡಿ ಬಂದುದನ್ನು ಮಹಾಬಲಿಷ್ಠನಾದ ಆ ಬಾಲನನ್ನು ನೋಡಿದ ಮೇಲೆ ರಾಕ್ಷಸಿಗೆ ಈ ಶಿಶುವು ಅವರದೇ ಎಂದು ನಿರ್ಧಾರವಾಯಿತು. ಅಲ್ಲದೆ ಈಗ ಅವಳಿಗೆ ಮನಸ್ಸಿನಲ್ಲಿ ಒಂದು ಯೋಚನೆಯು ಹುಟ್ಟಿತು. ಈ ರಾಜನು ಬಹಳ ಧಾರ್ಮಿಕನು, ಮಹಾತ್ಮನು, ಬಹುಕಾಲದಿಂದ ಸಂತಾನಾಪೇಕ್ಷೆಯುಳ್ಳವನು. ನಾನು ಇವನ ರಾಜ್ಯದಲ್ಲಿ ವಾಸಿಸುತ್ತಿರುವೆನು. ಹೀಗಿರುವಾಗ ಈ ರಾಜನ ಮಗನಾದ ಈ ಬಾಲನನ್ನು ಕೊಲ್ಲುವುದು ನನಗೆ ಉಚಿತವಲ್ಲ ಎಂದು ನಿಶ್ಚಯಿಸಿಕೊಂಡಳು. ಒಡನೆಯೇ ಆಕೆಯು ತನ್ನ ರಾಕ್ಷಸ ಸ್ವರೂಪವನ್ನು ಮರೆಸಿಕೊಂಡು ಮನುಷ್ಯ ರೂಪವನ್ನು ತಾಳಿ ಆ ಬಾಲನನ್ನು ಕೈಯಲ್ಲಿಟ್ಟುಕೊಂಡೇ ರಾಜನ ಮುಂದೆ ಬಂದು, ಓ ಬೃಹದ್ರಥ ರಾಜೇಂದ್ರ, ಇವನು ನಿನ್ನ ಮಗನು, ಇವನನ್ನು ನಾನು ಬದುಕಿಸಿರುವೆನು, ಸ್ವೀಕರಿಸು. ಬ್ರಾಹ್ಮಣನ ವರಬಲದಿಂದ ಈ ಮಗುವು ನಿನ್ನ ಇಬ್ಬರು ಪತ್ನಿಯರಲ್ಲಿ ಬೇರೆ ಬೇರೆ ಭಾಗಗಳಾಗಿ ಹುಟ್ಟಿದುದರಿಂದ ನಿನ್ನ ದಾದಿಯರು ಅದನ್ನು ಬಿಸಾಡಿ ಬಂದರು, ಅದನ್ನು ನಾನು ಕಾಪಾಡಿದೆನೋ ಎಂದಳು. ಓ ಧರ್ಮಪುತ್ರ, ಒಡನೆಯೇ ಕಾಶಿರಾಜ ಪುತ್ರಿಯರಾದ ಆ ರಾಜನ ಪತ್ನಿಯರಿಬ್ಬರು ಮುಂದೆ ಬಂದು ಆ ಬಾಲಕನನ್ನೆತ್ತಿ ಸ್ತನ್ಯಗಳಿಂದ ಅದರ ಮೈಯನ್ನು ತೊಳೆದರು. ಬೃಹದ್ರಥನು ಪರಮ ಸಂತುಷ್ಟನಾಗಿ ಸುವರ್ಣದಂತಿರುವ ದೇಹವರ್ಣದಿಂದ ಶೋಭಿಸುತ್ತಾ ಮನುಷ್ಯ ರೂಪದಲ್ಲಿರುವ ಆ ರಾಕ್ಷಸಿಯನ್ನು ಕುರಿತು, ಅಮ್ಮ, ಕಮಲದೆಸಳಿನಂತೆ ಮೈಬಣ್ಣವುಳ್ಳ ನೀನು ಯಾವಳು? ನನ್ನ ಪುತ್ರನನ್ನು ಕರುಣಿಸಿದ ನೀನು ಯಾವಳೋ ದೇವತೆಯಂತೆ ಕಾಣುವೆ. ನೀನು ಯಾರೆಂಬುದನ್ನು ವಿವರವಾಗಿ ನನಗೆ ತಿಳಿಸು ಎಂದನು.
ಇದು ಹದಿನೇಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.